ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ದಿನ ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿನಲ್ಲಿ ಸುಮಾರು ಜೇನು ಕೃಷಿಯ ತರಬೇತಿಗೆ ಬಂದಿದ್ದೇವೆ ಸ್ನೇಹಿತರೆ. ಆ ಒಂದು ಜೇನು ಕೃಷಿಯ ತರಬೇತಿಯಲ್ಲಿ ರೈತರಿಗೆ ನೀಡುವ ನೀಡಿದಂತಹ ಒಂದು ಅತ್ಯುತ್ತಮವಾದಂತಹ ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಡ್ರ್ಯಾಗನ್ ಬೆಳೆಗಾರರಿಗೆ ಜೇನು ಕೃಷಿಯಲ್ಲಿರುವಂತಹ ತಾಂತ್ರಿಕ ಬೇಸಾಯ ಕ್ರಮಗಳ ಬಗ್ಗೆ ಏಳು ದಿನಗಳ ತರಬೇತಿ ಕಾರ್ಯಾಗಾರದಲ್ಲಿ ಜೇನು ಕುಟುಂಬಕ್ಕೆ ನೀಡುವಂತಹ ಆಹಾರ ಆಗಿರ್ಬೋದು, ನಿರ್ವಹಣೆ ಆಗಿರ್ಬೋದು, ಹಾಗೂ ರಾಣಿ ಹುಳುವಿನ ಒಂದು ನಿರ್ವಹಣೆ ಹಾಗೂ ಆ ಒಂದು ಉತ್ತಮವಾದಂತಹ ಪರಿಸರನ ಯಾವ ರೀತಿ ನಿರ್ಮಾಣ ಮಾಡಬೇಕು ಜೇನು ಕುಟುಂಬಕ್ಕೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಸಂದರ್ಭದಲ್ಲಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಯಾವುದಕ್ಕೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಜೇನು ಕೃಷಿ ವಿಭಾಗದಿಂದ ಡ್ರ್ಯಾಗನ್ ಬೆಳೆಯಲ್ಲಿ ರೈತರಿಗೆ ನೀಡಿದಂತಹ ಒಂದು ತರಬೇತಿ ಕಾರ್ಯಾಗಾರವನ್ನು ಇಲ್ಲಿನ ಒಂದು ಸಿಬ್ಬಂದಿ ವರ್ಗದಿಂದ ಹಾಗೂ ಇಲಾಖೆಯಿಂದ ಅತ್ಯುತ್ತಮವಾದಂತಹ ಮಾಹಿತಿ ದೊರೆತಿರುವಂತಹ ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರೆಲ್ಲ ಪ್ರಥಮ ಬಾರಿಗೆ ಜೇನು ಕೃಷಿ ಮಾಡಬೇಕು ಅನ್ನೋರು ಹಾಗೂ ಜೇನು ಕೃಷಿಯಲ್ಲಿ ಒಂದು ತರಬೇತಿ ಪಡೆದು ಅದನ್ನೇ ಒಂದು ಉದ್ಯಮವಾಗಿ ಮಾಡಬೇಕನ್ನೋದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಆ ಒಂದು ಯೂಟ್ಯೂಬ್ ಮುಖಾಂತರ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರಿಗೆ ತರಬೇತಿಗೆ ಬಂದಂಥ ಸಂದರ್ಭದಲ್ಲಿ ಬರಬಹುದು. ತರಬೇತಿಗಳು ವರ್ಷ ಪೂರ್ತಿ ನಡೀತಾ ಇರ್ತವೆ. ಸೊ ಸಂಪರ್ಕ ಸಂಖ್ಯೆ ನಿಮಗೆ ಒಮ್ಮೆ ಭೇಟಿ ಕೊಟ್ಟರೆ ಅಲ್ಲಿನ ಒಂದು ಮಾಹಿತಿ ದೊರೆತಿದೆ ಸ್ನೇಹಿತರೆ. ಆ ಒಂದು ಸಂದರ್ಭಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಮುಂದೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಈ ಒಂದು ಜೇನು ಕೃಷಿಯ ನಿರ್ವಹಣೆ, ಅದರ ಒಂದು ಪೋಷಣೆ ಯಾವ ರೀತಿ ನೋಡ್ಕೊಬೇಕು, ಅಲ್ಲಿನ ಒಂದು ಪರಿಸರನ ಯಾವ ರೀತಿ ಸ್ವಚ್ಛವಾಗಿ ಇಟ್ಕೊಬೇಕು ಹಾಗೂ ಹುಳುಗಳಿಗೆ ಉತ್ತಮವಾದ ಆಹಾರ ದೊರೆತಿದೆಯಾ ಇಲ್ಲವಾ ಅನ್ನೋದ್ರ ಬಗ್ಗೆ ವಾರಕ್ಕೆ ಒಮ್ಮೆಯಾದರೂ ಆ ಒಂದು ಜೇನು ಕುಟುಂಬವನ್ನು ತಪಾಸಣೆ ಮಾಡಿ ಅದರಲ್ಲಿ ಇರುವಂತಹ ಒಂದು ಲೋಪದೋಷಗಳನ್ನು ಅಥವಾ ಅದರಲ್ಲಿರುವಂತಹ ಸ್ವಚ್ಛತೆಯನ್ನು ಕಾಪಾಡಿದ್ದೇ ಆದಲ್ಲಿ ಉತ್ತಮ ಜೇನು ಕೃಷರ ಕೃಷಿಕರಾಗಿ ಮುಂದೆ ಬರ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ತಡ ಮಾಡೋದಕ್ಕೆ ಈ ಒಂದು ಸಂಪೂರ್ಣವಾದಂತಹ ವಿಡಿಯೋನ ನೋಡ್ಕೊಂಬರೋಣ ಸ್ನೇಹಿತರೆ.
ಬರುತ್ತೆ. ಆ ನಾರನ್ನ ಏನಾದರೂ ಇದ್ರೊಳಗೆ ಹಾಕಿದಾಗ ಸೊ ಅವೇನು ಮಾಡ್ತವೆ, ಜೇನುನೊಣಗಳು ಬಂದು ಇದ್ರ ಮೇಲೆ ಕೂತ್ಕೊಂಡು ಸೊ ಅದು ತಗೊಳ್ತವೆ. ನೀವು ಏನಾದರೂ ಒಂದು ಸ್ಟಿಕ್ ಏನಾದರೂ ಈ ಥರ ಕೊಟ್ಟಿದ್ರೆ ಸೊ ಅದ್ರ ಸಹಾಯದಿಂದ ಹತ್ತಿ ಮೇಲೆ ಬರ್ತವೆ.
ಕಡ್ಡಿ ಇಟ್ಟರೆ ಹ್ಞೂ ಹ್ಞೂ
ಇದು ಬೋಲ್ ಗ್ಲಾಸ್
ಸೊ ನೀವು ಗ್ಲಾಸ್ ಬೌಲ್ ತಗೊಳ್ಬೋದು. ಸೊ ಯಾವುದೇ ತಗೊಂಡ್ರು ನೀವು ಇಷ್ಟೇ ಪ್ರಮಾಣದ ಹೈಟ್ ಇರಬೇಕು. ಅಂದ್ರೆ ಬೇದಿ ಆಗ್ತವೆ ಅವಕ್ಕೆ.
ಹ್ಞೂ ಹ್ಞೂ
ಬೆಲ್ಲದ ಪಾಕನ ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಹೋಗ್ಬೇಡಿ, ಸಕ್ಕರೆ ಪಾಕನೇ ಕೊಡಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಈ ಒಂದು ಮಧುವನದಲ್ಲಿ ಸ್ಥಾಪಿಸಿರುವಂತಹ ಜೇನು ಕುಟುಂಬಗಳ ಒಂದು ನಿಮ್ಮ ಸಂಖ್ಯೆ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮಧುವನದಲ್ಲಿ ಯಾವ ರೀತಿ ಜೇನು ಕುಟುಂಬಗಳನ್ನು ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ರೈತರು ಈ ಒಂದು ತರಬೇತಿಗೆ ಬಂದಿರುವಂತಹ ರೈತರು ಬರ್ತಾ ಇದ್ದಾರೆ. ಸೊ ಆ ಒಂದು ಕ್ಷಣಗಳನ್ನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಗೆ ಬಂದಂತಹ ತರಬೇತಿಗಾರರು ಉತ್ತಮವಾದಂತಹ ಪ್ರತಿಕ್ರಿಯೆ ನೀಡಿದ್ದಾರೆ. ಏಕೆಂದರೆ ಬೇರೆ ಕಡೆ ಸಿಗುವಂತಹ ಜೇನು ಕೃಷಿ ತರಬೇತಿಗೂ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗುವಂತಹ ಜೇನು ಕೃಷಿಗೂ ತರಬೇತಿಗೂ ವ್ಯತ್ಯಾಸ ತುಂಬಾ ಇದೆ ಅನ್ನೋದ್ರ ಬಗ್ಗೆ ತುಂಬ ತುಂಬ ವ್ಯಕ್ತಪಡಿಸಿದ್ದಾರೆ ಅಲ್ಲಿನ ರೈತರು. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾಲ್ಕು ಜನಕ್ಕೆ ಉಪಯೋಗವಾಗುತ್ತದೆ ಎಂಬುದ್ರ ಬಗ್ಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೆ ಸ್ನೇಹಿತರೆ. ಆದಷ್ಟು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ, ಸೊ ನಿಮ್ಮ ಸ್ನೇಹಿತರಿಗೂ ರೈತರಿಗೂ ಶೇರ್ ಮಾಡಿ. ಹಾಗೂ ಈ ಒಂದು ಜೇನು ಹುಳಗಳಿಂದ ಪರಾಗ ಕ್ರಿಯೆ ನಡೆಯದೇ ಇದ್ದರೆ ಈ ಒಂದು ಮಾನವ ಕುಲವೇ ನಶಿಸುತ್ತದೆ ಎಂಬುದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿತಿದೆ. ಸೊ ಜೇನು ಕೃಷಿಕರು, ಜೇನು ಸಾಕುವಂತಹ ಪ್ರತಿಯೊಬ್ಬರು ಸಹಿತ ಆ ಒಂದು ಮಾಹಿತಿನ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಜೇನು ಕೃಷಿಯಿಂದ ರೈತರಿಗೆ ಉತ್ತಮವಾದಂತಹ ಲಾಭದಾಯಕ ಬೆಳೆಗಳಲ್ಲಿ ಪರಾಗ ಸ್ಪರ್ಶ ಕ್ರಿಯೆ ಆಗುವುದರಿಂದ ಉತ್ತಮ ಬೆಳೆ ಬೆಳೀಬಹುದು. ಹಾಗಾಗಿ ಈ ಒಂದು ವಿಡಿಯೋನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಸೊ ಈಗ ಬೇಕು ಇಟ್ಟ ನಂತರ ಇದು ಬಾಟಮ್ ಬೋರ್ಡ್, ಓಕೆನಾ?
ಬರುತ್ತೆ ಮೇಲ್ಗಡೆ.
ಸೊ ಬಾಟಮ್ ಬೋರ್ಡ್ ಈಗ ತಳ ಹಲಿಗೆಯಲ್ಲಿ ಇದೆಲ್ಲ ವ್ಯಾ ಮೇಣದ ಚೂರುಗಳು, ಆಯ್ತಾ? ಸೊ ಮೇಣದ ಚೂರುಗಳು. ಸೊ ಏನ್ ಮಾಡ್ತದೆ ಇಲ್ಲಿ ಇದಿದೆಯಲ್ಲ, ಇದು ಸಂದುಗಳು ಕಾಣ್ತಲ್ಲ ಒಳಗಡೆ ಸಂದು, ಇಲ್ಲೇ ಮೊಟ್ಟೆ ಇಡೋದು ಅದು.
ಬಾರ್ಡರ್ ಓಕೆ. ಹಾಂ ಹಾಂ
ಮೇಣದ ಪತಂಗ ಇಲ್ಲಿ ಮೊಟ್ಟೆ ಇಡ್ತದೆ. ಇಲ್ಲಿ ಮೊಟ್ಟೆ ಇಟ್ಟು ಯಾಚಾದಾಗ ಅದು ಈಸಿಯಾಗಿ ಇಲ್ಲೇ ಫುಡ್ ಸಿಗ್ತಾ ಇದೆ ನೋಡಿ. ಇಲ್ಲಿ ಇರ್ತಲ್ಲ ಮೇಣ, ಮೇಣದ ಚೂರುಗಳು, ಇದನ್ನೇ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ.
ಹ್ಞೂ ಹ್ಞೂ
ತಿಂದು ದಪ್ಪ ಆದ್ಮೇಲೆ ಅದು ಸ್ಟಾರ್ಟ್ ತಿನ್ಲಿಕ್ಕೆ ಬರ್ತದೆ ಎರಿನ. ಸೊ ಅದಕ್ಕೆ ನಾವು ಹಿಡಿದು ಪೆಟ್ಟಿಗೆಗೆ ವರ್ಗ ವರ್ಗಾವಣೆ ಮಾಡೋದು ಅನ್ನೋದನ್ನ ನಾವು ಮೊನ್ನೆ ನೋಡ್ದೋ, ಓಕೆನಾ? ಸೊ ಅಲ್ಲಿವರೆಗೂ ಮುಗಿ ಹಿಡಿದು ಪೆಟ್ಟಿಗೆಗೆ ವರ್ಗ ವರ್ಗಾವಣೆ ಮಾಡೋದು ಅನ್ನೋದನ್ನ ನಾವು ಮೊನ್ನೆ ನೋಡ್ದೋ, ಓಕೆನಾ? ಸೊ ಅಲ್ಲಿವರೆಗೂ ಮುಗೀತು ನಿಮಗೆ. ಸೊ ತದನಂತರ ಆ ನ್ಯಾಚುರಲ್ ಆಗಿ ಹಿಡ್ದಿರೋಂಥ ಕುಟುಂಬನ ತಂದು ನಮ್ಮ ಎಪೇರಿಯಲ್ಲೋ ತೋಟದಲ್ಲೋ ಮನೆ ಹತ್ರನ ಇಟ್ಕೊಂಡು ಯಾವ ರೀತಿ ಅದನ್ನು ನಿರ್ವಹಣೆ ಮಾಡಬೇಕು ಮತ್ತು ಯಾವ ರೀತಿ ಕುಟುಂಬಗಳನ್ನು ಪರೀಕ್ಷೆ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲನೇದಾಗಿ ನೀವು ಜೇನು ಪೆಟ್ಟಿಗೆ ಹತ್ರ ಬಂದಾಗ, ಆಯಿತಾ? ಸೊ ಜೇನು ಪೆಟ್ಟಿಗೆ ಹತ್ರ ಬಂದಾಗ ನೇರವಾಗಿ ಬಂದು ನೀವು ಮುಚ್ಚಳನ ತೆಗಿಬಾರ್ದು, ಆಯಿತಾ?
ಹ್ಞೂ
ಒಂದು. ತದನಂತರ ಸೊ ಮುಂಭಾಗದಲ್ಲಿ ಏನು ಜೇನು ಪೆಟ್ಟಿಗೆ ಜೇನುನೊಣಗಳು ಓಡಾಡ್ತಿರ್ತಾವಲ್ಲ, ಇದು ಬಿ ಪಾತರ್ ಬಿ ಲೈನ್ ಅಂತ ಹೇಳ್ತೀವಿ ಇದನ್ನ. ಅಂದ್ರೆ ಜೇನುನೊಣಗಳು ಓಡಾಟದ ದಾರಿ.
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 ಸೊ ಆ ದಾರಿಗೆ ಅಡ್ಡಲಾಗಿ ನಿಲ್ಬಾರ್ದು ನೀವು,
ಎಸ್.
ಓಕೆನಾ?
ಹ್ಞೂ
ಸೊ ಪಕ್ಕದಲ್ಲಿ ನಿಲ್ ನಿಲ್ಬೇಕು ಅಥವಾ ಹಿಂಬದಿ ಹಿಂಭಾಗದಲ್ಲಿ ನಿಂತು ನೀವು ಜೇನು ಕುಟುಂಬನ ಪರೀಕ್ಷೆ ಮಾಡಬೇಕು.
ಸೈಡಲ್ಲಿ
ಸೊ ಪರೀಕ್ಷೆ ಮಾಡೋದಕ್ಕಿಂತ ಮುಂಚಿತವಾಗಿ ಸೊ ನಿಮ್ಗೆ ಮೊನ್ನೆಲ್ಲ ತೋರಿಸಿದೀವಿ ಇದು ಸ್ಮೋಕರ್ ಒಂದು ಹೊಗೆ ಹಾಕೋದು ಎಲ್ಲ.
ಹೊಗೆ ತಿಥಿ
ಸೊ ಈ ಥರ ಹೊಗೆ ಮಾಡಿಕೊಂಡು ನೀವು ಪೆಟ್ಟಿಗೆ ಮುಚ್ಚಳವನ್ನು ತೆಗೆಯೋದಕ್ಕಿಂತ ಮುಂಚಿತವಾಗಿ ಸೊ ಎಂಟ್ರೆನ್ಸಲ್ಲಿ ಅದು ಮತ್ತೆ ಸೈಡಲ್ಲಿ ಸ್ವಲ್ಪ ಹೊಗೆನ ಕೊಡಿ.
ಮುಂಚೆನೇ.
ಅದಕ್ಕೆ ಒಂದು ಜಾಸ್ತಿನೂ ಬೇಡ, ಸ್ವಲ್ಪ ಒಂದು ಎರಡು ಮೂರು ಪಪ್ಪು ಆಯಿತಾ ಹೊಗೆನ ಕೊಟ್ಟು ನಿಧಾನವಾಗಿ ಈ ಥರ ಸೌಂಡ್ ಮಾಡಿ ಮುಚ್ಚಳನ ಆಯ್ತಾ ನಿಧಾನವಾಗಿ ಮುಚ್ಚಳನ ತೆಗೆದು ಈ ರೀತಿ ಉಲ್ಟಾ ಇಡಬೇಕು.
ಹ್ಞೂ ಹ್ಞೂ
ಓಕೆನಾ? ಯಾಕೆ ಉಲ್ಟಾ ಇಡ್ಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಮುಚ್ಚಳನ ತೆಗೆದು ಉಲ್ಟಾ ಇಟ್ಟು ತದನಂತರ ಸೊ ಇದು ಇನ್ನು ಮೊನ್ನೆ ಹಿಡ್ಕೊಂಬಂದಿರೋಂಥ ಕುಟುಂಬ ಅಲ್ವಾ?
ಹೌದು.
ಸೊ ಮೊನ್ನೆ ಹಿಡ್ದಿರೋ ಆಗಿರೋದ್ರಿಂದ ಇನ್ನೂ ಅದು ಅಷ್ಟೊಂದು ನೀಟಾಗಿ ಸೆಟ್ಲ್ ಆಗಿಲ್ಲ, ಆಯಿತಾ? ಸೊ ನೀವು ಕುಟುಂಬನ ಹಿಡ್ದು ನೀವು ಇಲ್ಲಿ ತಂದು ಇಟ್ಟಿದ ತಕ್ಷಣ ನೀವೇನು ಮಾಡಬೇಕು ಅಂದರೆ ಅದಕ್ಕೆ ಅವತ್ತು ಸಂಜೆ ಆಗ್ಬಿಟ್ಟಿರ್ತದೆ. ಅವತ್ತು ಸಂಜೆ ಸಾಧ್ಯವಾದರೆ ಕೊಡಿ, ಇಲ್ಲ ಅಂದರೆ ಅವತ್ತು ಬೆಳಿಗ್ಗೆ ನಾಳಿಕೆ ಸೊ ನೀವು ಸಕ್ಕರೆ ಪಾಕನ ಸ್ವಲ್ಪ ಆದಷ್ಟು ಕೊಟ್ಟರೆ ಉತ್ತಮ. ಯಾಕೆ ಅಂದರೆ ನಾವು ಜೇನು ಕುಟುಂಬನ ಇಡಬೇಕಾದ್ರೆ ಅದೇನು ಜೇನುದು ಭಾಗ ಇತ್ತಲ್ವ, ಹನಿ ಪೋರ್ಷನ್ ಪೂರ್ತಿ ಕಟ್ ಮಾಡಿ ತೆಗೆದು ಕೇವಲ ಬ್ರೂಡ್ನ ಮಾತ್ರ ನಾವು ಅದಕ್ಕೆ ಕಟ್ಟಿರ್ತೀವಿ ಚೌಕಟ್ಟಿಗೆ. ಹಾಗಾಗಿ ಇಲ್ಲಿ ಬಂದಾಗ ಅವಕ್ಕೇನು ಆಹಾರ ಇರೋದಿಲ್ಲ. ಸೊ ಹಾಗಾಗಿ ನಾವು ಇಮಿಡಿಯೇಟ್ ಆಗಿ ಸ್ವಲ್ಪ ಫಸ್ಟ್ ಡೇ ಸಕ್ಕರೆ ಪಾಕನ ಕೊಡಬೇಕು, ಓಕೆನಾ? ಸೊ ಸಕ್ಕರೆ ಪಾಕನ ಯಾವ ರೀತಿ ಕೊಡೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಒಂದು ಗ್ಲಾಸು ಸಕ್ಕರೆ ತಗೊಂಡು ಅದೇ ಪ್ರಮಾಣದಲ್ಲಿ ನೀರನ್ನ ತಗೊಳ್ಬೇಕು. ಒಂದು ಗ್ಲಾಸ್ ಸಕ್ಕರೆ ತಗೊಂಡಿದ್ರೆ ಒಂದು ಗ್ಲಾಸ್ ನೀರು ತಗೊಳ್ಬೇಕು.
ಗ್ಲಾಸ್ ನೀರು.
ಅದೇ ಅದೇ ಸಮ ಪ್ರಮಾಣದಲ್ಲಿ ತಗೊಂಡು ಸೊ ಎರಡನ್ನೂ ನೀವು ಮಿಕ್ಸ್ ಮಾಡಿ ಆದಷ್ಟು ಸ್ವಲ್ಪ ಕಾಯಿಸಿ, ಸ್ಟವ್ ಮೇಲಿಟ್ಟು ಸ್ವಲ್ಪ ಕಾಯಿಸಿ ಅದು ಸಕ್ಕರೆ ಎಲ್ಲ ಕರಗಲಿ, ಆಯಿತಾ? ಕುದಿಸಿ ಮತ್ತು ಆರಿಸಿ ಈ ಥರ ಒಂದು ಬೌಲಲ್ಲಿ ಹಾಕಿ, ಬೌಲ್ಗೆ ಹಾಕಿದ್ಮೇಲೆ ಈ ಥರ ಒಂದು ನೀವು ಕಡ್ಡಿಗಳ್ನೋ ಅಥವಾ ಗರಿಕೆ ಹುಲ್ಲೋ ಅಥವಾ ಕೋಕೋನಟ್ ಕಾಯಿಲೆ ತೆಂಗಿನಕಾಯಿ ಸುಳಿದಿರ್ತೀರಲ್ವಾ, ಅದು ನಾರು ಬರುತ್ತೆ. ಆ ನಾರನ್ನ ಏನಾದರೂ ಇದ್ರೊಳಗೆ ಹಾಕಿದಾಗ ಸೊ ಅವೇನು ಮಾಡ್ತವೆ, ಜೇನುನೊಣಗಳು ಬಂದು ಇದ್ರ ಮೇಲೆ ಕೂತ್ಕೊಂಡು ಸೊ ಅದು ತೊಗೊಳ್ತವೆ. ಇನ್ ಕೇಸ್ ನೀವೇನು ಹಾಕ್ದಿರಾ, ನೀವು ಸಕ್ಕರೆ ಪಾಕ ಹಾಕಿ ನೇರವಾಗಿ ಈ ಥರ ಇಟ್ಟಾಗ ಈ ಥರ ಇಟ್ಟಾಗ ಏನಾಗುತ್ತೆ, ಕುಡಿಯೋಕೆ ಹೋದಾಗ ಸ್ಲಿಪ್ಪಾಗಿ ಒಳಗಡೆ ಬೀಳುತ್ತೆ. ಸೊ ಒಳಗಡೆ ಬಿದ್ದಾಗ ಅದು ಸಕ್ಕರೆ ಪಾಕ ವಿಸ್ಕಾಸಿಟಿ ಥಿಕ್ನೆಸ್ ಜಾಸ್ತಿ ಇರುತ್ತೆ, ಅಂಟ್ಕೊಂಡ್ಬಿಡುತ್ತೆ.
ಅಂಟು ಅಂಟಿ ಅಂಟಿರುತ್ತೆ.
ಸೊ ಅದು ಮೇಲೆ ಬರಲಿಕ್ಕೆ ಆಗೋದಿಲ್ಲ, ಆಗ ಸತ್ತೋಗ್ತವೆ ಹುಳ ಎಲ್ಲ.
ಓ, ಅದರಲ್ಲೇ ಬಿದ್ದು ಸುತ್ತೋಗ್ಬಿಡುತ್ತೆ. ಹ್ಞೂ
ಹೌದು. ಸೊ ಅದೇ ನೀವು ಏನಾದರೂ ಒಂದು ಸ್ಟಿಕ್ ಏನಾದರೂ ಈ ಥರ ಕೊಟ್ಟಿದ್ರೆ ಸೊ ಅದ್ರ ಸಹಾಯದಿಂದ ಹತ್ತಿ ಮೇಲೆ ಬರ್ತವೆ.
ಕಡ್ಡಿ ಇಟ್ಟು. ಹ್ಞೂ ಹ್ಞೂ
ಇದು ಬೋಲ್ ಗ್ಲಾಸ್
ಸೊ ನೀವು ಗ್ಲಾಸ್ ಬೌಲು ತೊಗೊಳ್ಬೋದು. ಸೊ ಯಾವುದೇ ತೊಗೊಂಡ್ರು ನೀವು ಇಷ್ಟೇ ಪ್ರಮಾಣದ ಹೈಟ್ ಇರಬೇಕು.
ಡೈಲಿ ಎಷ್ಟು ಡೈಲಿ ಎಷ್ಟು ಕೊಡ್ಬೋದು? ಒಂದು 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 ದಿವಸ ಒಂದು ದಿವಸ
ಸೊ ಒಂದು ಕುಟುಂಬಕ್ಕೆ ನೀವು ಒಂದು ಟೂ ಫಿಫ್ಟಿ ಎಮ್ ಎಲ್ ಕೊಡಿ ಪರ್ ಡೇ.
Per day
ಆಮೇಲೆ ನೀವು ಡೈಲಿ ಕೊಡೋ ಅಂಥ ಅವಶ್ಯಕತೆ ಇಲ್ಲ,
ಎಷ್ಟು ದಿನ ಕೊಡ್ಬೋದು ಅದು ತಂದ
ಎಷ್ಟು ದಿವಸ ಕೊಡ್ಬೋದು?
ಆಯಿತಾ?
ಮೇಲೆ?
ವಾರದಲ್ಲಿ ಎರಡು ದಿವಸ ಅಥವಾ ಮ್ಯಾಕ್ಸಿಮಮ್ ಅಂದರೆ ಮೂರು ದಿವಸ.
ಹ್ಞೂ ಹೋ
ಏನೂ ಆಹಾರನೇ ಇಲ್ಲ ಸ್ವಲ್ಪನೂ ಅಂದ್ರೂ ಮೂರು ದಿವಸ. ಯಾಕೆಂದರೆ ನೀವು ಫಸ್ಟ್ ಡೇ ಕೊಟ್ಟಾಗೆ ಸ್ವಲ್ಪ ಸ್ಟೋರ್ ಮಾಡಿರುತ್ತೆ ಟೂ ಫಿಫ್ಟಿ ಎಮ್ ಎಲ್, ಆಯಿತಾ? ಹಾಗಾಗಿ ವಾರದಲ್ಲಿ ಎರಡು ದಿವಸ ಕೊಡಿ, ಅಥವಾ ಮ್ಯಾಕ್ಸಿಮಮ್ ಅಂದರೆ ಪೂರ್ತಿ ಜಾಸ್ತಿ ವೀಕ್ ಇದೆ ಅಂದರೆ ಮೂರು ದಿವಸ ಕೊಡಿ, ಆಯಿತಾ? ಡೈಲಿ ಸಕ್ಕರೆ ಪಾಕನೂ ನೀವು ಇದ್ರೊಳಗೆ ಹಾಕಿದ್ರೆ ಸಾಯಂಕಾಲದೊಳಗಡೆ ತಗೊಂಡ್ರೆ ಪರವಾಗಿಲ್ಲ.
ಮಿನಿಮಮ್ ಇನ್ನೂರು ಎಮ್ ಎಲ್
ಅದೇನಾದರೂ ಸಾಯಂಕಾಲದೊಳಗಡೆ ಖಾಲಿ ಮಾಡಲಿಲ್ಲ ಅಂದರೆ ಹುಳಿ ಬಂದ್ಬಿಡುತ್ತೆ. ಸೊ ಹುಳಿ ಬಂದಾಗ ಕೊಟ್ಟರೆ ಮತ್ತೆ ಅವು ರೋಗಗಳು ಬರೋ ಅಂಥ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಬೇಡಿ, ಅವಕ್ಕೆ ಡಿಸೆಂಟ್ರಿ ಆಗ್ತದೆ, ಅಂದರೆ ಬೇದಿ ಆಗ್ತದೆ ಅವಕ್ಕೆ.
ಹಾಂ ಹಾಂ
ಬೆಲ್ಲದ ಪಾಕನ ಯಾವುದೇ ಕಾರಣಕ್ಕೂ ಕೊಡ್ಲಿಕ್ಕೆ ಹೋಗಬೇಡಿ, ಸಕ್ಕರೆ ಪಾಕನೇ ಕೊಡಿ. ಸಕ್ಕರೆ ಪಾಕ ಕೊಡೋದು ನಿಮಗೆ ಅದು ಇನ್ನೊಂದು ಕ್ಲಾಸ್ ಇದೆ, ಅದು ಹೇಳ್ತಾರೆ ಮ್ಯಾನೇಜ್ಮೆಂಟಲ್ಲಿ ಕ್ಲಾಸಲ್ಲಿ ಹೇಳ್ತಾರೆ ಸಕ್ಕರೆ ಪಾಕನ ಯಾವ ಟೈಮಲ್ಲಿ ಕೊಡಬೇಕು ಅಂತೇಳಿ.
ಬದುಕು
ಬದುಕಲಿ, ಆಯಿತಾ? ಡೆವಲಪ್ ಆಗಲಿ ಅಂತಲ್ಲ, ಸರ್ವೈವಲ್ ಆಗಲಿ ಅಂತ ನಾವು ಸಕ್ಕರೆ ಪಾಕನ ಕೊಡೋದು. ಸೊ ಹಾಗಾಗಿ ಸೊ ಏನು ಆಹಾರ ಇಲ್ಲ ಅಂದಾಗ ಮಾತ್ರ ಸಕ್ಕರೆ ಪಾಕ ಕೊಡಬೇಕು, ಇಲ್ಲ ಅಂದರೆ ಕೊಡೋ ಅಂಥ ಅವಶ್ಯಕತೆ ಇಲ್ಲ. ಸಕ್ಕರೆ ಪಾಕನ ಕೊಡೋ ಅಂಥದ್ದು. ಸೊ ಸಕ್ಕರೆ ಪಾಕನ ನೀವು ಕೊಡಬೇಕಾದ್ರೆ ನೀವು ಈ ಥರ ಒಂದು ಬೌಲ್ ತಗೋ. ಚೌಕಟ್ಟುಗಳು ಭರ್ತಿ ಆಗಿದ್ದರೆ ಪೆಟ್ಟಿಗೆ ಎಂಟು ಚೌಕಟ್ಟುಗಳು ಭರ್ತಿ ಆಗಿದ್ರೆ ನೀವು ನೇರವಾಗಿ ಮಧ್ಯದ್ದು ಅಥವಾ ಇಲ್ಲೆಲ್ಲಾದರೂ ಚೌಕಟ್ಟುಗಳನ್ನ ತೆಗಿಲಿಕ್ಕೆ ಹೋಗಬೇಡಿ.
ಸೆಂಟ್ರ್ ತೆಗಿಬಾರ್ದು.
ಆದಷ್ಟು ನೀವು ಕೊನೆಯ ಭಾಗ ಲಾಸ್ಟ್ ಚೌಕಟ್ಟು ಏನಿರ್ತಾವಲ್ಲ ಆ ಚೌಕಟ್ಟುಗಳನ್ನೇ ನೀವು ಫಸ್ಟು ಎತ್ತಿ ಮೇಲೆ, ಆಯ್ತಾ?
ಹ್ಞೂ
ಯಾಕೆಂದ್ರೆ ಇದು ಎತ್ಬೋದು, ಜಾಗ ಇದೆ, ಸ್ಪೇಸ್ ಇದೆ. ಯಾಕೆಂದ್ರೆ ಇನ್ನೂ ಹೊಸ್ದಾಗಿ ಹಿಡ್ದಿರೋದು, ಇನ್ನೂ ಒಂದು ದಿವಸ ಆಗಿದೆ ಅದು ಅಷ್ಟೇ. ಸೊ ಹಾಗಾಗಿ ಬೇರೆ ಇದಾಗಿದ್ರೆ ಎಲ್ಲ ಅಲ್ಲೇ ಕಟ್ಕೊಂಡಿರ್ತವೆ. ಸೊ ಅದರಲ್ಲಿ ರಾಣಿ ಮೂವ್ಮೆಂಟು ಅಷ್ಟೇ ನಿಮಗೆ. ಸೊ ಆದಷ್ಟು ರಾಣಿ ಯಾಕೆ ನಾನು ಲಾಸ್ಟ್ ಫ್ರೇಮ್ನ ತೆಗೀರಿ ಅಂತ ನಿಮ್ಗೆ ಹೇಳ್ತೀನಿ ಅಂದರೆ, ರಾಣಿಯ ಓಡಾಟ ಆದಷ್ಟು ಮಧ್ಯಭಾಗದಲ್ಲಿರ್ತದೆ, ಲಾಸ್ಟ್ ಕೊನೆ ಫ್ರೇಮ್ಗೆ ಹೋಗೋದು ಕಡಿಮೆ ಹೋಗುತ್ತೆ.
ಅಂದರೆ ಕಡಿಮೆ. ಅಲ್ಲಿ ಆದಷ್ಟು ಆಹಾರನ ಶೇಖರಣೆ ಮಾಡ್ತವೆ. ಹನಿ ಆಗಿರ್ಬೋದು ಮತ್ತು ಪೋಲನ್ ಆಗಿರ್ಬೋದು, ಇವು ಶೇಖರಣೆ ಮಾಡ್ತದೆ. ಸೊ ಹಾಗಾಗಿ ತಾವು ಆದಷ್ಟು ಕೊನೆಯ ಭಾಗದ ಫ್ರೇಮ್ನ ನೀವು ತೆಗೆದ್ರೆ ರಾಣಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗುವಂಥ ಸಂಭವ ಬರೋದಿಲ್ಲ. ಯಾವ ರೀತಿ ಡ್ಯಾಮೇಜ್ ಆಗ್ಬೋದು ಅಂದರೆ, ನೀವೇನಾದರೂ ಉದಾಹರಣೆಗೆ ಈ ಚೌಕಟ್ಟುಗಳೆಲ್ಲ ಸೆಂಟ್ರ್ ಇರ್ತದೆ, ಈ ಎರಿ ಈ ಎರಿನ ನೀವು ತೆಗಿಬೇಕಾದ್ರೆ ಫ್ರೇಮ್ ಟು ಫ್ರೇಮ್ ಬಿಟ್ವೀನ್ ಗ್ಯಾಪಲ್ಲಿ ಏನಾದರೂ ರಾಣಿ ಬಂದರೆ ನೀವು ಎತ್ತಾಗ ಏನಾದರೂ ಅದು ಪ್ರೆಸ್ ಆದರೆ ರಾಣಿ ಮೊಟ್ಟೆ ಇಡೋಂಥ ಸಾಮರ್ಥ್ಯನ ಕಳ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಕೊನೆ ಲಾಸ್ಟ್ ಫ್ರೇಮ್ನ ನೀವು ತೆಗೀರಿ. ನೀವು ಮೊನ್ನೆ ಕಟ್ಟಿದ್ರಲ್ಲ ಅಲ್ಲಿ, ಹಾಂ, ಜಾಯಿಂಟ್ ಮಾಡ್ತಾ ಇದ್ದಾವೆ ನೋಡ್ಬೋದು.
ಹೌದೌದು, ಕಟ್ಟಿದ.
ಇಲ್ಲಿ ಮೇಲ್ಭಾಗದಲ್ಲಿ ಜಾಯಿಂಟ್ ಮಾಡಿದ್ದಾವೆ, ಹೌದಾ?
ಹ್ಞೂ,
ಹ್ಞೂ ಜಾಯಿಂಟ್ ಆಗಿದೆ.
ಕಾಣಿಸ್ತಾ ಇದೆಯಾ?
ಆಗಿದೆ ಆಗಿದೆ
ಪೂರ್ತಿ ಇದನ್ನ ಕಟ್ಟುತ್ತೆ. ಈಗ ಇನ್ನ ಏನು ಎಕ್ಸ್ಟೆಂಡ್ ಮಾಡ್ಕೊಂತ ಹೋಗ್ತದೆ. ಅಲ್ಲಿ ಎಷ್ಟು ಜಾಗ ಸ್ಪೇಸ್ ಇತ್ತು ಅಷ್ಟು ಮಾತ್ರ ಕಟ್ಟಿದೆ ಅಲ್ಲಿ, ಏನೋ ಇದರಲ್ಲಿ ಹುತ್ತದಲ್ಲಿ.
ಗೊತ್ತು.
ಇಲ್ಲಿ ನಾವು ನಿರ್ದಿಷ್ಟವಾಗಿ ಅದಕ್ಕೆ ಜಾಗ ಮಾಡಿಕೊಟ್ಟಿದ್ದೀವಿ.
ಜಾಗ ಕೊಟ್ಟು ಇಷ್ಟೇ ಕಟ್ಟಬೇಕಂತ.
ಹಾ, ಈ ಕಡೆ ಫ್ರೇಮ್ನ ನಾನು ಎತ್ತದೆ ಆಯ್ತಾ, ಎತ್ತಿ ಸೊ ಒಂದು ಆದ್ರೆ ಕೆಳಗಡೆ ಇಡಿ. ನಾನು ಒಬ್ಬರೇ ಇದ್ದೀವಿ, ನಾನು ನಮ್ಮ ಮನೆ ಹತ್ರ ಒಬ್ಬನೇ ಇದ್ದೀನಿ, ಪೆಟ್ಟಿಗೆನ ಪರೀಕ್ಷೆ ಮಾಡ್ತೀನಿ. ಯಾರೋ ಇನ್ನೊಬ್ರು ಇದ್ರೆ ಕೊಡ್ಬೋದು. ಈ ಥರ ಕೊಟ್ರೆ ಒಬ್ರು ಇಟ್ಕೊಳ್ತಾರೆ, ಇಲ್ಲ ಅಂದ್ರೆ ನೀವು ಆದಷ್ಟು ಆ ಟಾಪ್ ಕವರ್ ಏನಿದೆಯಲ್ಲ ಅದ್ರ ಮೇಲೆ ಇಟ್ಬಿಡಿ.
ಇಡ್ಬೋದು.
ನೋಡಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ ಪರೀಕ್ಷೆನ, ಕುಟುಂಬನ.
ಹ್ಞೂ,
ಈ ಥರ ಚೌಕಟ್ಟುಗಳು ಎತ್ತಿದಾಗ ಸೊ ಈಗ ಈಗ ನೋಡ್ಬೋದು, ನನ್ನ ಹತ್ರ ಅಲ್ಲೇ ಬರ್ತೀನಿ. ಮತ್ತೆ ಪಾಕ ಕೊಟ್ಟಾಗ ಅವು ಸ್ಟೋರ್ ಮಾಡಿದಾವೆ, ಕಾಣಿಸ್ತಾ ಇದೆಯಾ? ಲಿಕ್ವಿಡ್
ಹ್ಞೂ.
ಹ್ಮ್ ತುಪ್ಪದ ಭಾಗ ಕಾಣಿಸ್ತಾ ನೋಡಿ,
ಅಲ್ಲ ಇದೆ. ಹ್ಞೂ. ಅಲ್ಲ.
ಇದೆಲ್ಲ ಕಾಣ್ತಾ ಇದೆಯಲ್ಲ ಅದೆಲ್ಲ ತುಪ್ಪ.
ಅದೆಲ್ಲ ತುಪ್ಪದ್ದು.
ಮತ್ತೆ ನಿಮಗೆ ಕಲರ್ ಕಲರ್ ಕಾಣ್ತಾ ಇದೆಯಲ್ಲ ಅದು ಪೋಲನ್ನು, ಆಹಾರ, ಅದಕ್ಕೂ ಎರಡೂನು.
ಹ್ಞೂ. ಹ್ಞೂ.
ಓಕೆ, ಆದಷ್ಟು ಎರಿಯ ಮೇಲ್ಭಾಗದಲ್ಲಿ
ಅಲ್ಲ.
ಕ್ಲೋಸಿಂಗ್.
ಜೇನುತುಪ್ಪನ ಸಂಗ್ರಹಣೆ ಮಾಡುತ್ತೆ. ಅದ್ರ ಕೆಳಭಾಗದಲ್ಲಿ ಪರಾಗ ಅಂತ ಹೇಳ್ತೀವಿ, ತೋರ್ಸಲ್ಲಿ ಕಲರ್ ಕಲರ್ ಇರುತ್ತಲ್ಲ ಅದು ಪೋಲನ್ ಅಂತ ಹೇಳ್ತೀವಿ. ಆ ಪೋಲನ್ನ ಶೇಖರಣೆ ಮಾಡ್ತೇವೆ. ಅದ್ರ ಕೆಳಭಾಗದಲ್ಲಿ, ಈ ಕಡೆ ಕೆಳಭಾಗದಲ್ಲಿ ಇರೋದ್ರೆಲ್ಲ ಮೊಟ್ಟೆ ಇಟ್ಟಿದೆ ಅಲ್ಲಿ, ಇದರಲ್ಲಿ ಎಗ್ಗು, ಲಾರ್ವಾ, ಪಿಪ್ಪ ಅಂತ ಹೇಳ್ತೀವಿ, ಬ್ರೂಡು. ಸೊ ಬ್ರೂಡ್ ಇರುತ್ತೆ. ಫಸ್ಟು ಜೇನುತುಪ್ಪ, ಪರಾಗ ಮತ್ತೆ ಅದ್ರದ್ದು ಬ್ರೂಡು. ಸೊ ಇವನ್ನ ಈ ತರ ಒಂದು ಪ್ಯಾಟರ್ನ್ ಇರ್ತದೆ ಒಂದು ಎರಿಯಲ್ಲಿ. ನೀವು ಚೌಕಟ್ಟುಗಳನ್ನ ಎತ್ತಿದಾಗ ಚೌಕಟ್ಟುಗಳು ಎತ್ತಿ ಸರ್, ಏನು ಪರೀಕ್ಷೆ ಮಾಡ್ಬೇಕು ನಾನು ಎತ್ತಿ? ಮುಖ್ಯವಾಗಿ ಆಹಾರ ಇದೆಯೋ ಇಲ್ವೋ ನೋಡಿ. ಜೇನುತುಪ್ಪ ಇದೆಯಾ? ಸೊ ಜೇನುತುಪ್ಪ ಏನಾದರೂ ಇಲ್ಲ, ಮೇಲ್ಗಡೆ ಸೆಲ್ಲೆಲ್ಲ ಖಾಲಿ ಇದೆ ಸರ್ ಎಮ್ ಟಿ ಅಂದಾಗ ನೀವು ಆಗ ಸಕ್ಕರೆ ಪಾಕನ ಕೊಡಬೇಕು.
Okay okay okay.
ಅದೇನಾದರೂ ಪೂರ್ತಿ ಆಗಿದ್ರೆ ನೀವು ಸಕ್ಕರೆ ಪಾಕ ಕೊಡೋ ಅಂತ ಅವಶ್ಯಕತೆ ಇಲ್ಲ, ಆಯಿತಾ? ತದನಂತರ ಇಲ್ಲೂ ಅಷ್ಟೇ ಕೆಳಗಡೆ ಭಾಗದಲ್ಲಿ ನೋಡ್ಬೋದು. ಸೊ ಎಲ್ಲನೂ ಈಗ ಎಗ್ಲೈನ್ ಮಾಡಿದೆ, ಲಾರ್ವಾ ಆಗಿದೆ. ಸೊ ಕಾಲೋನಿ ಹೆಲ್ತಿ ಆಗಿದೆ. ಇನ್ ಸಮ್ಟೈಮ್ಸ್ ಏನು ಅಂದರೆ ಆ ಕುಟುಂಬದಲ್ಲಿ ನೀವು ಎತ್ತ ಎರೆ ಎತ್ತದಾಗ ಬ್ರೂಡ್ ಇರೋದಿಲ್ಲ, ರಾಣಿ ಸರಿಯಾಗಿ ಎಗ್ಗಿಟ್ಟಿರೋದಿಲ್ಲ. ಇಟ್ಟಿದ್ರೂ ಆ ಲಾರ್ವಾ ಸೊ ಕೆಲವು ಸತ್ತಿರ್ತವೆ, ಹಳದಿ ಕಲರ್ ತಿರುಗಿರ್ತವೆ. ಹೇಳಿರ್ಬೇಕು ಡಿಸೀಸಲ್ಲಿ ಸರ್, ಈಶ್ವರಪ್ಪ ಸರ್ ಕ್ಲಾಸಲ್ಲಿ. ಸೊ ಅದು ಓಕೆ, ಹಾಂ ಇದರಲ್ಲಿ.
ಇನ್ನೂ ಬಂದಿಲ್ಲ. ಡಿಸೀಸ್ ಬಂದಿಲ್ಲ.
ಸೊ ನನಗೆ ರಾಣಿ ನೋಡೋಕ್ಕೆ ಬರೋದಿಲ್ಲ, ಯಾಕೆಂದರೆ ನಾನು ಹೊಸಬ, ಜೇನು ಕೃಷಿಗೆ ಹೊಸಬ.
ಹ್ಞೂ
ಯಾವ ರೀತಿ ಇದರಲ್ಲಿ ರಾಣಿನ ಹುಡ್ಕೋದು? ಸೊ ನೀವು ಸಾಧ್ಯವಾದರೆ ಎಲ್ಲ ಚೌಕಟ್ಟುಗಳನ್ನ ಎತ್ತಿ ನೋಡಿ, ಯಾವುದಾದ್ರೂ ಒಂದು ಚೌಕಟ್ಟು ರಾಣಿ ಇದ್ದೇ ಇರುತ್ತೆ, ಆಯ್ತಾ? ಸೊ ರಾಣಿ ಯಾವುದ್ರಲ್ಲೂ ಇಲ್ಲ, ನಮಗೆ ಕಾಣಿಸ್ತಿಲ್ಲ ಅಂದರೆ ನೀವು ಇಲ್ಲ ಅಂತ ಖಾತ್ರಿ ಅಲ್ಲ. ನೀವು ಅದಕ್ಕಿಂತ ಮುಂಚಿತವಾಗಿ ಸೊ ಏನು ಇವಿದೆ ಅಲ್ಲ ಕುಟುಂಬ, ಇದು ಎರಿ ಎರಿ ನೋಡಿ, ಇದು ಇದೆಯಲ್ಲ, ಇದು ಸೆಲ್ಸ್, ಕಣಗಳು ಅಂತ ಹೇಳ್ತೀವಿ.
ಹ್ಞೂ
ಈ ಕಣಗಳಲ್ಲಿ ಒಂದೊಂದೇ ಮೊಟ್ಟೆ ಇಟ್ಟಿದ್ರೆ ಸಿಂಗಲ್ ಎಗ್ಗು, ನೀವು ನೋಡ್ಬೋದು ಉದಾಹರಣೆಗೆ ಎಗ್ಗು ತೋರಿಸ್ತೀನಿ ನಿಮಗೆ. ಕಣಗಳಲ್ಲಿ ಕಾಣುತ್ತಾ ವೈಟ್ ವೈಟ್ಗೆ ಈ ಥರ ಎಗ್ ಇಟ್ಟಿದ್ರೆ ಅದು ಇವತ್ತು ರಾಣಿ ಇಟ್ಟಿರೋಂಥ ಮೊಟ್ಟೆ. ಅದು ಮೂರು ದಿನದವರೆಗೂ ಅದು ಮೊಟ್ಟೆ ಹಂತದಲ್ಲೇ ಇರ್ತದೆ. ಆಫ್ಟರ್ ತ್ರೀ ಡೇಸು ಅದು ಯಾಚಾಗಿ ಲಾರ್ವಾ ಆಗುತ್ತೆ. ಮೂರು ದಿನದೊಳಗೆ ಮೊಟ್ಟೆ ಸ್ಟೇಜಲ್ಲೇ ಇರ್ತದೆ. ನೀವು ನೀವು ಇದನ್ನ ಎತ್ತಿ ನೋಡಿದಾಗ ಸೊ ಇದರಲ್ಲಿ ಮೊಟ್ಟೆ ಇದ್ದರೆ ಕುಟುಂಬದಲ್ಲಿ ರಾಣಿ ಇದೆ ಅಂತ ನಮಗೆ ಖಾತ್ರಿ. ಅಂದರೆ ಒಂದೊಂದೇ ಮೊಟ್ಟೆ ಇರಬೇಕು. ಇಲ್ಲದೆ ಹೋದ್ರೆ ಒಂದು ಹದಿನೈದು ಇಪ್ಪತ್ತು ದಿನದವರೆಗೂ ಕೆಲಸಗಾರಗಳು ನೋಡತಕ್ಕ ನೋಡಿ ಆಮೇಲೆ ಅವೇ ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆದರೆ ಆ ಇಟ್ಟಿರೋಂಥ ಮೊಟ್ಟೆ ಅದು ಅನ್ಫರ್ಟಿಲೈಸ್ಡ್ ಎಗ್, ಫಲವತ್ತತೆ ಇಲ್ಲದ ಮೊಟ್ಟೆ. ಯಾಕೆ ಅಂದ್ರೆ ಅದು ಅಂದ್ರೆ ಫಲವತ್ತತೆಯ ಮೊಟ್ಟೆ. ಸೊ ಇವನು ಅಷ್ಟೇ, ಇವು ಫೀಮೇಲೆ. ಕೆಲಸಗಾರ ನೊಣಗಳು ಏನ್ ಹೇಳ್ತೀವಲ್ಲ, ಇವು ಫೀಮೇಲೆ, ಬಟ್ ಇವು ಸ್ಟೆರಲ್ ಫೀಮೇಲ್ ಅಂತ ಹೇಳ್ತೀವಿ. ಬಂಜೆ ನೊಣ ಇದೆ, ಪರಾಗ ಇದೆ, ಇಲ್ಲೆಲ್ಲ ಮೊಟ್ಟೆ ಇದೆ. ಈ ಭಾಗನ ನಾನು ನೋಡ್ಬೇಕು, ಕರೆಕ್ಟಾಗಿರ್ತದೆ.
ಹ್ಞೂ
ಈಗ ನೋಡೋಷ್ಟೊತ್ತಿಗೆ ಇದು ಕಟ್ಟಾಗಿ ಕೆಳಗಡೆ ಬಿದ್ದಿರುತ್ತೆ.
ಓಕೆ ಓಕೆ, ತಪ್ಪು ಮಾಡಬಾರ್ದು.
ಕೆಳಗಡೆ ಬಿದ್ದರೆ ಹೋಯ್ತು, ಮತ್ತೆ ಇದೆಲ್ಲ ಹಾಳಾಗ್ತದೆ.
ಹ್ಞೂ
ಕಟ್ಟಾಗಿ ಅವು ಕೆಳಗಡೆ ಬಿದ್ದಾಗ ಅವಕ್ಕೂ ಸಹ ಪೇಯ್ನ್ ಆಗ್ತದೆ, ಅರ್ಥವೇ. ಅವಾಗ ಎರಿನೇ ಬಿಟ್ಟು ನೀವು ಓಡ್ತದೆ.
ಓಡ್ಬೇಕು.
ಜೇನು ಬಡಪ್ಪ ಸವಾಸ ಬಡ ಅಂತ. ಯಾಕೆಂದ್ರೆ ನಾವು ಮಾಡೋ ಇದರಲ್ಲಿ ಕಾರ್ಯದಲ್ಲಿ ನಾವು ವ್ಯತ್ಯಾಸ ಮಾಡಿರ್ತೀವಿ. ಹಾಗಾಗಿ ನೀವು ಈ ಥರ ಇಟ್ಕೊಂಡು ನೋಡಿದಾಗ ಈ ಭಾಗ ನೋಡಬೇಕು ಅಂದರೆ ಈ ರೀತಿ ನೀವು ಇದನ್ನು ರೊಟೇಟ್ ಮಾಡಿ.
ಕೆಳಗಡೆ ಇರುತ್ತಲ್ಲ, ಸೊ ಈ ಕೈ ಮೇಲೆ ಎತ್ತಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಕೈ ಆಯ್ತು. ಲೆಫ್ಟಲ್ಲಿ ಹಾಂ ಲೆಫ್ಟಲ್ಲಿ ಹೀಗೆ ಎತ್ತಿ. ಸೊ ಇಲ್ಲ ಸರ್ ನಮ್ಗೆ ಇದು ಅಂದರೆ ಇದೇ ಕಂಫರ್ಟಬಲ್ ಅಂದರೆ ಹಿಂಗೆ ಎತ್ತಿ. ಸೊ ಇಲ್ಲಿ ನಿಧಾನವಾಗಿ ತಿರುಗಿಸಿ ಹೀಗೆ, ಆಯಿತಾ? ಮತ್ತೆ ಇದನ್ನು ವಾಪಸ್ ಹೀಗೆ.
ತಲೆ ಕೆಳಗೆ ಮಾಡ್ಬೇಕು ನೋಡ್ಕೊಂಡು.
ಹ್ಞೂ ಈಗ ನನಗೆ ಈ ಭಾಗ ಎಲ್ಲ ನಾನು ಪರೀಕ್ಷೆ ಮಾಡ್ಬೋದು ನೀಟಾಗಿ. ಸೊ ಇದರಲ್ಲೂ ಸಹ ಜೇನುತುಪ್ಪ ತುಂಬ್ತಾ ಇದ್ದಾವೆ, ಮೊಟ್ಟೆನೂ ಇದೆ, ಇದರಲ್ಲೂ ಲಾರ್ವಾ ಇದೆ, ಆಯಿತಾ? ಈಗ ಇಡ್ತೀನಿ
ನೋಡಿ, ಅವಾಗಲೇ ಸಾಕಷ್ಟು ಕಟ್ ಮಾಡಿದೆ
ಇಲ್ಲಿ ಸ್ವಲ್ಪ
ಅಲ್ವಾ? ಹೆಂಗ್ ಬಂತು ಈಗ
ಡೈಮಂಡ್ ಶೇಪ್.
ಡೈಮಂಡ್.
Diamond shape. ಈಗ ಯಾಕೆ ನೀವೇನಾದ್ರೂ ಉಲ್ಟಾ ಇಟ್ಟಿದ್ರೆ ಏನಾಗುತ್ತೆ, ಕೆಳಗಡೆ ಬೀಸಿರ್ತವೆ ನೊಣಗಳು, ಅದೆಲ್ಲ ತೂಕಕ್ಕೆ ಪ್ರೆಸ್ ಆಗಿ ಸಾಯ್ತಿದ್ದ ಒಂದು ಹುಳ ಸತ್ರು ಸ್ಮೆಲ್ಲು, ಅದು ಸ್ಮೆಲ್ ರಿಲೀಸ್ ಆಗುತ್ತೆ ಅದರಲ್ಲಿ ಫೆರಮೋನ್.
ಹಾಂ,
ಆ ಸ್ಮೆಲ್ಲಿಗೆ ಏನಾಗುತ್ತೆ, ಸೊ ಏನೋ ಇದು ತೊಂದರೆ ಆಯಿತು ಅಂತೇಳಿ ಬಂದು ಎಲ್ಲ ಸ್ಟಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಸೊ ಹಾಗಾಗಿ ನೀವು ಈ ಥರ ನೀವು ಇಡಬೇಕು. ಇಟ್ಟ ನಂತರ ಇದು ಬಾಟಮ್ ಬೋರ್ಡು, ಓಕೆನಾ?
ಅದು ಬರುತ್ತೆ ಮೇಲ್ಗಡೆ.
ಸೊ ಬಾಟಮ್ ಬೋರ್ಡ್ ಈಗ ತಳ ಹಲಿಗೆಯಲ್ಲಿ ಇದೆಲ್ಲ ವ್ಯಾ ಮೇಣದ ಚೂರುಗಳು, ಆಯಿತಾ?
ಹ್ಞೂ,
ಸೊ ಮೇಣದ ಚೂರುಗಳು. ಸೊ ಏನು ಮಾಡ್ತದೆ ಇಲ್ಲಿ ಇದಿದೆಯಲ್ಲ, ಇದು ಸಂದುಗಳು ಕಾಣ್ತಲ್ಲ ಒಳಗಡೆ ಸಂದು, ಇಲ್ಲೇ ಮೊಟ್ಟೆ ಇಡೋದು ಅದು.
ಬಾರ್ಡ್ರ್. ಹ್ಞೂ, ಓಕೆ. ಹಾಂ ಹಾಂ
ಮೇಣದ ಪತಂಗ ಇಲ್ಲಿ ಮೊಟ್ಟೆ ಇಡ್ತದೆ. ಇಲ್ಲಿ ಮೊಟ್ಟೆ ಇಟ್ಟು ಯಾಚಾದಾಗ ಅದು ಈಸಿಯಾಗಿ ಇಲ್ಲೇ ಫುಡ್ ಸಿಗ್ತಾ ಇದೆ ನೋಡಿ. ಇಲ್ಲಿ ಇರ್ತಲ್ಲ ಮೇಣ, ಮೇಣದ ಚೂರುಗಳು, ಇದನ್ನೇ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತವೆ.
ಹ್ಞೂ ಹ್ಞೂ.
ತಿಂದು ದಪ್ಪ ಆದಮೇಲೆ ಅದು ಸ್ಟಾರ್ಟ್ ತಿನ್ನಲಿಕ್ಕೆ ಬರ್ತದೆ ಎರಿನ.
ಮೇಲೆ
ಸೊ ಅದಕ್ಕೆ ನಾವೇನು ಮಾಡಬೇಕು, ಇಲ್ಲೇನೆ ನಾವು ಈ ಥರ ಒಂದು ಇದನ್ನು I tool ಅಂತ ಹೇಳ್ತೀವಿ. I tool ಇದೆಲ್ಲ ಹಿಂಗೆ ಇರುತ್ತೆ.
ಬ್ರಷ್ ಆದ್ರೆ ಏನೋ ಕ್ಲೀನ್ ಆಗುತ್ತಾ ಸರ್?
ಬ್ರಷ್ ಅದೇ
ಬ್ರಷಲ್ಲಿ ಬ್ರಷು ಆಮೇಲೆ ಯೂಸ್ ಮಾಡಿ. ಫಸ್ಟು ಇದು ಯಾವ್ದನ
ಈ ಥರ ಕೆರ್ಕೊಂಡು
ಡಸ್ಟ್ ಜಾಸ್ತಿ ಆಗ್ಬೇಕಲ್ಲ.
ಚಾಕುನ ಈ ಥರ I tool ತಗೊಂಡು ಯೂಸ್ ಮಾಡಬೇಕು.
ಕ್ಲೀನ್ ಮಾಡ್ಕೊಬೇಕು.
ಮಾಡೋವಾಗ ಈ ಥರ ಕೊಡುವೆ. ಸೊ ಆದಷ್ಟು ನೋಡಿ, ಈ ಸೈಡ್ ಇರುತ್ತಲ್ಲ, ಈ ಸೈಡ್ ಚಾಕುದಲ್ಲೋ ಇದ್ರಲ್ಲೋ ಒಂದ್ಸಲ ಹಿಂಗೆ ಗೀಚಿ
ಹಾಂ,
ಈ ಥರ. ಇಲ್ಲಿ ಮೊಟ್ಟೆ ಇದ್ರೂ ಇಮಿಡಿಯೇಟ್
ಬಿದ್ದು
ಬಿದ್ದು ಸ್ವಲ್ಪ ಡ್ಯಾಮೇಜ್ ಆಗುತ್ತೆ.
ಸತ್ತೋಗ್ ಡ್ಯಾಮೇಜ್ ಆಗ್ತವೆ. ಯಾವುದೇ ಕಾರಣಕ್ಕೂ ಅದು ಮೊಟ್ಟೆ ಬದುಕಲ್ಲ, ಅದು ಯಾಚಾಗೋದಿಲ್ಲ, ಮತ್ತೆ ಲಾರ್ವಾ ಆಗಲ್ಲ ಮೊಟ್ಟೆ, ಆಯ್ತಾ?
ಅದೇ ಜಾಗದಲ್ಲಿ ಮಾಡ್ಬೇಕಾ, ಇಲ್ಲ ಒಂದ್ ಹತ್ತಡಿ ದೂರ ತಗೊಂಡೋಗಿ ಮಾಡ್ಬೇಕಾ?
ಅಲ್ಲೇ
ಇಲ್ಲೇ ಮಾಡಿ, ಏನು ಸಮಸ್ಯೆ,
ದೂರ ಹೋಗಂಗಿಲ್ಲ, ಅಲ್ಲೇ ಮಾಡಬೇಕು.
ಅಲ್ಲ, ಯಾಕಂದ್ರೆ ಅಲ್ಲಿರೋ ಒಂದು ಎದ್ದೇಳ್ಬೋದು.
ಡ್ಯಾಮೇಜ್ ಆಗಂಗೆ ಮಾಡಿದ್ರೆ ಸತ್ತು ಕೆಳಗೆ ಬೀಳ್ತೇವೆ ಸರ್.
ಹ್ಮ್.
ಆಯ್ತಾ? ಸೊ ಈ ಥರ ಮಾಡಿ. ಅಂದರೆ ನಮಗೇನು ಇಲ್ಲಿ ಮೊಟ್ಟೆ ಅಲ್ಲ ಸರ್ ಇದು, ನೀವು ಎಲ್ಲಿ ತಗೊಂಡೋಗಿ ಮಾಡಿದ್ರು ಅದು ಹಿಂಗೆ ಗೀಚಿದ್ರೆ ಸತ್ತೋಗ್ತದೆ. ಸಣ್ಣ ಸಣ್ಣ ಮೊಟ್ಟೆ ಕಾಣಲ್ಲ ನಿಮಗೆ. ಚೌಕಿ ನೋಡಿದಿರಲ್ಲ,
ಈ ರೇಷ್ಮೆ ಹುಳದ ಮೊಟ್ಟೆ ಇಟ್ಟಿದ್ದ ಅದೇ ಥರ.
ಆಯ್ತಾ?
ಒಂದು ಪ್ರಮುಖವಾದ ಅಂಶ ತಿಳ್ಕೊಳ್ಳಿ ಸ್ವಲ್ಪ ಸರ್, ಇಲ್ಲಿ ಕೇಳಿ.
ಒಂದು ನಿಮಿಷ, ಒಂದು ನಿಮಿಷ ಹೇಳಿ ಸರ್.
ಅಲ್ಲೇನು ಸಿಗೋದಿಲ್ಲ.
ಪ್ರಮುಖವಾದ ಅಂಶ ಅಂತ ಅಂದ್ರೆ ರೋಗ ಹೆಂಗೋ ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಹ್ಞೂ.
ಸ್ವಲ್ಪ ರೋಗ ಇದ್ರೂ ತಾನಾಗಿನೇ ಚೇತರಿಸ್ಕೊಂಬತ್ತು ಕುಟುಂಬ. ಇದೇನಾದ್ರೂ ಮೇಣ ತಿನ್ನ ಪತಂಗ ಬಿತ್ತು ನಿಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕುಟುಂಬ ಕಳ್ಕೊಂತೀರಿ. ಇದು ಒಂದು ವಿಸ್ಮಯ ಅಂತ ಅಂದರೆ ಈ ಮೊಟ್ಟೆ ಏನು ಇಡುತ್ತೆ ತಳ ಹಲಿಗೆ ಮೇಲೆ, ಅದಕ್ಕೆ ನಿಮ್ಗೇನು ಡ್ರ್ಯಾಗನ್ ಫ್ರೂಟ್ ಸ್ವಲ್ಪ ಡ್ರ್ಯಾಗನ್ ಫ್ರೂಟಲ್ಲಿ
ಅದಕ್ಕೆ ಬಿಸಿನೀರು ಹಾಕ್ಬೋದೇನು ಸರ್?
ಹೇಳೋದು ಕೇಳ್ರ, ಆಮೇಲೆ ಕೇಳ್ರಿ.
ಡ್ರ್ಯಾಗನ್ ಫ್ರೂಟಲ್ಲಿ ಮಗ್ಗು ಬರೋದಕ್ಕೆ ಇಷ್ಟೇ ಟೆಂಪ್ರೇಚರ್ ಇರಬೇಕು ಅನ್ನೋದು ಇದೆಯಲ್ಲ, ಅದೇ ರೀತಿ ಇದು ಮೊಟ್ಟೆ ಇಟ್ಟರೆ ಮೊಟ್ಟೆಯಿಂದ ಮರಿ ಬರೋದಕ್ಕೆ ಅಷ್ಟೇ ಟೆಂಪ್ರೇಚರ್ ಬೇಕು. ಅಂದರೆ ಮೂವತ್ತರಿಂದ ಮೂವತ್ತಾರು ಡಿಗ್ರಿ ಸೆಂಟಿಗ್ರೇಡ್ ಇದ್ದಾಗ ಮಾತ್ರ ಮೊಟ್ಟೆಯಿಂದ ಮರಿಗಳು, ಅಥವಾ April March April May June ಈ ತಿಂಗಳಲ್ಲಿ ಅಷ್ಟು ಉಷ್ಣತೆ ರೀಚ್ ಆಗುತ್ತೆ. ಆಗ ಏನು ಮಾಡುತ್ತೆ ಈ ಮೇಣ ತಿನ್ನೋ ಪತಂಗ ತಳ ಹಲಿಗೆ ಮೇಲೆ ಮೊಟ್ಟೆ ಇಡುತ್ತೆ. ಸಲೀಸಾಗಿ ಮೊಟ್ಟೆಯಿಂದ ಮರಿ ಹುಳುಗಳು. ಮಾರ್ಚ್ ಹದಿನೈದು ಅಥವಾ ಏಪ್ರಿಲ್ ಫಸ್ಟ್ ವೀಕ್ ತನಕ ನಾನು ಕುಟುಂಬದಲ್ಲಿ ಐದು ಕೆ ಜಿ ಜೇನುತುಪ್ಪ ತೆಗೆದೆ. ಏಪ್ರಿಲ್ ಹದಿನೈದರ ತನಕ ಚೆನ್ನಾಗಿತ್ತು. ಜೇನುತುಪ್ಪ ತೆಗೆದ್ಕೊಂಡಿರ್ತಾರೆ. ಏಪ್ರಿಲ್ ಹದಿನೈದು ಆದಮೇಲೆ ಹಂಗೆ ಇಟ್ಟಿರ್ತಾರೆ. ತಿರ್ಗಿ ಇನ್ನು ಹದಿನೈದು ದಿನ ಬಿಟ್ಟು ಬಂದು ನಾನು ಅದು ಅಷ್ಟೇ ಜೇನುತುಪ್ಪ ಕೊಡುತ್ತೆ ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ.
ಆದರೆ ಈ ಕೀಟಕ್ಕೆ ಸೂಕ್ತವಾದ ವಾತಾವರಣ ಬಿಸಿಲು ಬಂದು ಮೊಟ್ಟೆ ಇಟ್ಟಿರುತ್ತೆ, ಮೊಟ್ಟೆಯಿಂದ ಮರಿ ಹುಳು ಬಂದಿರುತ್ತೆ, ಆ ಆ ತಳ ಹಲಿಗೆ ಮೇಲೆ ಎಲ್ಲ ಮೇಣ ತಿಂದಿರುತ್ತೆ. ತದನಂತರ ಮೇಲಕ್ಕೆ ಹೋಗಿ ಹುಲ್ಲೆಲ್ಲನ ಹಾಳು ಮಾಡುತ್ತೆ. ಸೊ ಹಾಗಾಗಿ ಬೇಸಿಗೆ ಟೈಮಲ್ಲಿ ನೀವು ಕುಟ್ ಕುಟುಂಬಕ್ಕೆ ಮೇಣದ ಪತಂಗ ಬರ್ದಂಗೆ ಯಾರು ನೋಡ್ಕೊಂತೀರಿ ಅವರು ಜೇನು ಕೃಷಿನಲ್ಲಿ ಸಕ್ಸಸ್ ಆಗ್ತೀರಿ.
ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಜೇನು ಕೃಷಿ ವಿಭಾಗದಿಂದ ರೈತರಿಗೆ ನೀಡಿದಂತಹ ಏಳು ದಿನಗಳ ಜೇನು ಕೃಷಿ ತರಬೇತಿ ಉತ್ತಮವಾದಂಥ ಮಾಹಿತಿ ನೀಡಿದ್ದಾರೆ ಸ್ನೇಹಿತರೆ. ಈ ಒಂದು ವಿಭಾಗದಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬ ಸಿಬ್ಬಂದಿ ವರ್ಗದವರು ರೈತರಿಗೆ ಉತ್ತಮವಾದಂಥ ಮಾಹಿತಿ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ನಮಸ್ಕಾರ, ಧನ್ಯವಾದಗಳು.